ಸರ್ವೇ ಭವಂತು ಸುಖಿನಃ. ವೃಷಭ ರಾಶಿಯ ವಾರ ಭವಿಷ್ಯವನ್ನು ನೋಡೋಣ. ಮೇ ಹನ್ನೊಂದನೇ ತಾರೀಖಿನಿಂದ ಮೇ ಹದಿನೇಳನೇ ತಾರೀಖಿನವರೆಗೆ. ಈ ವಾರ ರವಿ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹದಿನಾಲ್ಕನೇ ತಾರೀಖಿನಂದು ರವಿ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಎಲ್ಲರ ಕಣ್ಣು ನಿಮ್ಮ ಮೇಲೆಯೇ ಇರುತ್ತೆ. ಇದರ ಅರ್ಥ ಏನು ಅಂತಂದರೆ, ನೀವು ಮಾಡುವ ಒಳ್ಳೆಯದು ಅತಿ ಒಳ್ಳೆಯದಾಗಿ ಕಾಣುತ್ತೆ. ಸ್ಪಾಟ್ ಲೈಟ್ ಅಂತ ಹೇಳ್ತೀವಿ ನೋಡಿ, ಸ್ಪಾಟ್ ಲೈಟ್ ಯಾರ ಮೇಲೆ ಬಿದ್ದಿರುತ್ತೆ ಅಂತಂದರೆ ಅವರು ಮಾಡುವ ಒಳ್ಳೆಯದು ಅತಿ ಒಳ್ಳೆಯದಾಗಿ ಕಾಣುತ್ತೆ. ಮಾಡುವ ಸ್ವಲ್ಪ ಕೆಟ್ಟದ್ದು ಕೂಡ ದೊಡ್ಡದಾಗಿ ಎಲ್ಲರಿಗೂ ಕಾಣುವಂತಾಗುತ್ತೆ. ಹಾಗಾಗಿ ಬಹಳ ಧಾರ್ಮಿಕವಾಗಿ ನಡ್ಕೋಬೇಕು. ನಿಮ್ಮ ರಾಶಿಯಲ್ಲಿ ರವಿ ಬರ್ತಾ ಇರೋದ್ರಿಂದ ಒಂದು ವರ್ಷಕ್ಕೆ ಒಮ್ಮೆ ಒಂದು ರಾಶಿಗೆ ರವಿ ಬರೋದು, ಹಿಂದೆ ಒಂದು ವರ್ಷದಿಂದ ನಿಮ್ಮ ರಾಶಿಗೆ ಬಂದಿರಲಿಲ್ಲ. ಆದ್ದರಿಂದ ಈಗ ಸ್ವಲ್ಪ ಅನೇಕ ಮಾರ್ಪಾಡುಗಳನ್ನು ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಮಾಡಿಕೊಳ್ಳಲೇಬೇಕಾಗಿ ಬರುತ್ತೆ. ಸ್ವಲ್ಪ ಕ್ರಿಟಿಸಿಸಮ್ ಬರಬಹುದು. ನೀವು ಈ ರೀತಿ ಬದಲಾಗಬೇಕು, ನೀನು ಈ ರೀತಿ ಮಾಡಲೇಬಾರದು ಇತ್ಯಾದಿಗಳನ್ನು ನೀವು ಕೇಳಬರಬಹುದು. ಇವಾಗ ಅದನ್ನೆಲ್ಲದನ್ನು ಸ್ವಲ್ಪ ನಿಮ್ಮ ವ್ಯಕ್ತಿತ್ವದಲ್ಲಿ ನೀವು ಅಳವಡಿಸಿಕೊಳ್ಳಬೇಕಾಗತ್ತೆ. ಮೇ ಹದಿನಾಲ್ಕನೇ ತಾರೀಖಿನಂದು ಗುರು ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಗೋಚಾರ ಫಲವನ್ನು ನಾವೀಗಾಗಲೇ ಬಹಳ ವಿವರವಾಗಿ ಅನೇಕ ವಿಡಿಯೋಗಳನ್ನು ಮಾಡಿ ಹೇಳಿದ್ದೇವೆ. ಲೈವ್ ಪ್ರೋಗ್ರಾಮಲ್ಲೂ ಕೂಡ ಇದ್ರ ಬಗ್ಗೆ ಮಾತನಾಡ ಆಗಿದೆ. ಈಗ ವಿಡಿಯೋ ಯೂಟ್ಯೂಬಲ್ಲಿ ಲಭ್ಯವಾಗಿದೆ ಮತ್ತು ಗುರುಶಾಂತಿ ಮಂತ್ರ ಕೂಡ ನಾವು ಅಪ್ಲೋಡ್ ಮಾಡಿದ್ದೇವೆ. ಗುರುಗ್ರಹ ಗೋಚಾರ ನಿಮಗೆ ಒಳ್ಳೆಯದಾಗಿಯೇ ಇದೆ. ನಿಮ್ಮ ಸುಖ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ಹನ್ನೆರಡು ವರ್ಷದಲ್ಲಿ ಕಾಣದಷ್ಟು ಸುಖ, ಸಂತೋಷ ಮತ್ತು ಧನಾಗಮ ಕೂಡ ನಿಮಗೆ ಆಗತ್ತೆ. ಆದ್ದರಿಂದ ಗುರು ಗೋಚಾರವೇನು ಶುಭವಾಗಿಯೇ ಇದೆ. ಒಂದು ವರ್ಷದ ತನಕ ಗುರು ಶುಭ ಫಲವನ್ನು ಕೊಡ್ತಾನೆ. ಮತ್ತು ಇನ್ನೊಂದು ಗೋಚಾರ ಈ ವಾರದಲ್ಲಿ ಮೇಷರಾಶಿಯಲ್ಲಿ ಬುಧ ಅಸ್ತ ಆಗ್ತಾ ಇದ್ದಾನೆ. ನಿಮ್ಮ ವ್ಯಯಭಾಗದಲ್ಲಿ ಬುಧ ಇರೋದ್ರಿಂದ ಮಾತುಕತೆಗೆ ಅಡ್ಡಿಗಳು, ಅಡಚಣೆಗಳು ಹೆಚ್ಚಾಗುತ್ತೆ. ಯಾರೊಂದಿಗೂ ನೀವು ಮಾತನಾಡಲಿಕ್ಕೆ ಇಷ್ಟವೇ ಪಡದೇ ಇರಬಹುದು, ಅಥವಾ ಯಾರೊಂದಿಗೆ ನೀವು ಇಷ್ಟು ದಿನ ಬಹಳ ಮಾತನಾಡಿಕೊಂಡು ತುಂಬ ಸಂತೋಷದಿಂದ ಕಾಲ ಕಳೆದಿದ್ರು ಅವರು ಯಾರು ಇವಾಗ ನಿಮಗೆ ಸಿಗದೆ ಹೋಗಬಹುದು. ಆದ್ದರಿಂದ ನೀವು ಫ್ರೆಂಡ್ಸ್ ಕಂಪನಿಯನ್ನು ತುಂಬ ಮಿಸ್ ಮಾಡ್ಕೋಬೇಕಾಗಿ ಬರಬಹುದು. ಮನೆಯಲ್ಲೂ ಕೂಡ ನೀವು ಆಡಿದಂತಹ ಮಾತಿನಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಥವಾ ವೈಯಕ್ತಿಕವಾದ ಭಿನ್ನಾಭಿಪ್ರಾಯಗಳು ಅತಿ ಹೆಚ್ಚಾಗಬಹುದು. ಆದ್ದರಿಂದ ಬಹಳ ಹುಷಾರು. ಮಾತಿನಲ್ಲಿ ಮಾತು ಆಡದೇ ಇದ್ರೇ ಬಹಳ ಒಳ್ಳೆಯದಾಗತ್ತೆ. ಆದ್ದರಿಂದ ಈ ವಾರ ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲವೇ ಇರುತ್ತೆ. ಆದರೆ ನಿಮ್ಮ ಕುಟುಂಬದವರು ನಿಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾರೆ. ಪುನಃ ನಾನು ನಿಮ್ಮ ಭವಿಷ್ಯದೊಂದಿಗೆ ಮುಂದಿನ ವಾರ ಸಿಗ್ತೇನೆ. ಅಲ್ಲಿವರೆಗೂ ಕೂಡ ಗ್ರಹಶಾಂತಿ ಶ್ಲೋಕಗಳನ್ನು ಕೇಳ್ತಾ ಬನ್ನಿ ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಕೇಳ್ತಾ ಬನ್ನಿ. ಶುಭಮಸ್ತು.